ಧರ್ಮಸ್ಥಳದಲ್ಲಿ ಈ ಥರ ನಡೆಯುತ್ತೆ ಅಂತಂದರೆ ತುಂಬಾ ಅದು ನಂಬಕ್ಕಾಗಲ್ಲಪ್ಪ. ಅಣ್ಣಪ್ಪ ಸ್ವಾಮಿ ಎಲ್ಲವ್ರೆ ಅಂತ ಗೊತ್ತಾಯ್ತಾ ಇಲ್ಲ. ಆಗಿನ ಕಾಲದಲ್ಲಿ, ನಮ್ಮ ತಂದೆ ತಾಯಿ ಕಾಲದಲ್ಲಿ ಆಗಲೇ ಒಂದು ತಪ್ಪು ಮಾಡಿದ್ರೆ ಅಲ್ಲೇ ಪನಿಷ್ಮೆಂಟ್ ಸಿಕ್ಕೋತು. ಒಂದು ಕಲ್ಲು ತಗೊಂಡು ಇಲ್ಲಿಂದ ಹೋದ್ರೆ ತಕ್ಷಣನೇ ಆವಾಗ್ಬಿಡೋದು, ಅದು ನಮ್ಮ ತಂದೆ ತಾಯಿ ಹೇಳೋರು. ಆದರೆ ಈಗ ಅಣ್ಣಪ್ಪ ಸ್ವಾಮಿ ಎಲ್ಲಿ ಕುಂತವ್ರೋ ಏನೋ, ಇಷ್ಟೊಂದು ಘೋರವಾದ ಅಪ ಅಪರಾಧ ನಡೀತಾ ಐತೆ ಅಂದರೆ ಅದನ್ನು ಹೇಳ್ಕೊಳಕ್ಕೆ ಆಗಲ್ಲ ನಮಗೆ, ಅದು ನೆನೆಸ್ಕೊಳಕ್ಕೂ ಆಗಲ್ಲಪ್ಪ ನಮಗೆ. ಆ ಹೆಣ್ಣು ಮಕ್ಕಳು ಎಷ್ಟು ಕಣ್ಣೀರು ಇಡ್ತಾವ್ರೋ, ಎಷ್ಟು ನೋವು ಅನುಭವಿಸಿದ್ರು ಆ ಟೈಮ್ನಲ್ಲಿ, ಅವ್ರಿಗೆ ಎಷ್ಟು ನೋವು ಆಯಿತು, ಅದು ನೆನೆಸ್ಕೊಳಕ್ಕೂ ಆಗಲ್ಲ ನಮಗೆ. ಆದರೆ ಈ ಧರ್ಮಸ್ಥಳದಲ್ಲಿ ಇಂಥ ಒಂದು ಅನ್ಯಾಯ ಆಗಬಾರ್ದು, ಆಗಲೇಬಾರ್ದು. ಧರ್ಮಸ್ಥಳದಲ್ಲಿ ಧರ್ಮ ಅನ್ನೋದೇ ಇಲ್ದಂಗೆ ಆಗೋಯ್ತಾ ಐತೆ. ಇದಕ್ಕೆಲ್ಲ ಅಣ್ಣಪ್ಪ ಸಾಕ್ಷಿ, ಅವ್ರಿಗೆ ಕೇಳಬೇಕು ಅಂತಲೇ ಬಂದಿರೋದು ಇವತ್ತು ನಾವು. ಎಲ್ಲಿದ್ದೀಯಪ್ಪ ನೀನು, ಬಾ, ಭೂಮಿಗಿಳಿದು ಬಾ, ಬಂದು ಅಪರಾಧಿ ಮಾಡಿದವ್ರಿಗೆಲ್ಲ ಶಿಕ್ಷೆ ಕೊಡು, ನಿರಪರಾಧಿಯವರು ರಕ್ಷೆ ಕೊಡು ಅಂತ ನಾವು ಕೇಳಬೇಕು ಅಂತಲೇ ಬಂದಿರೋದಪ್ಪ. ನಮ್ಗೆ ಅಷ್ಟೊಂದು ನೋವಾಯ್ತಾ ಐತೆ. ಇಪ್ಪತ್ನಾಲ್ಕು ಗಂಟೆ ಫೋನಲ್ಲಿ ಅದೇ ನೋಡ್ತಾ ಇರ್ತೀನಿ ನಾನು, ಅದನ್ನೇ ನೋಡ್ತಾ ಇರ್ತೀನಿ, ಅದನ್ನೇ ನೆನೆಸ್ಕೊಂಡು ನೆನೆಸ್ಕೊಂಡು ಹೊಟ್ಟೆ ಉರಿ ಅಂದ್ರೆ ಅಷ್ಟು ಹೊಟ್ಟೆ ಉರಿತೈತಪ್ಪ. ಹೆಣ್ಣು ಮಕ್ಕಳನ್ನ ಅವ್ರನ್ನ ಸಾಕಿ ಸಲುವಿ ಹದಿನಾರು ವರ್ಷ ಇಪ್ಪತ್ತು ವರ್ಷದವರೆಗೂ ಸಾಕಿ ಎಷ್ಟು ಕಷ್ಟ ಬಿದ್ದು ಸಾಕ್ತೀವಿ. ಒಂದೇ ಒಂದು ಒಂದು ಸೆಕೆಂಡ್ಗೆ ಅವ್ರು ಭಾಳ ಹಾಳು ಮಾಡಿ ಅವ್ರ ಪ್ರಾಣನೇ ತೆಗೆದುಬಿಟ್ರೆ ಇನ್ನು ಘೋರವಾದ, ಇದಕ್ಕಿನ್ನ ಘೋರವಾದ ಶಿಕ್ಷೆ ಯಾವ್ದೈತಪ್ಪ? ಹಾಂ, ಪ್ರಪಂಚದಲ್ಲಿ ಇಷ್ಟು ಅನ್ಯಾಯ ಆಗಲೇಬಾರ್ದು. ಇದಕ್ಕೆ ತಕ್ಷಣ ಶಿಕ್ಷೆ ಕೊಡಲೇಬೇಕು, ಭಗವಂತ ಕೊಡಬೇಕು. ನರ್ಮನ್ಸರ್ಗೆ ಯಾರಿಗೂ ಹೇಳಲ್ಲ ನಾನು, ಭಗವಂತ ಇಳಿದು ಬರಬೇಕು ಭೂಮಿಗೆ ಬಂದು. ಅಣ್ಣಪ್ಪ ಭೂತನಾಥ ಇದ್ದ ಅಂದರೆ, ಅವನು ಸತ್ಯವಾಗಿದ್ದ ಅಂದರೆ ಬಂದು ಶಿಕ್ಷೆ ಕೊಡಲೇಬೇಕು. ಆ ಥರ ಬೇಡ್ಕೊತಾ ಇದ್ದೀವಪ್ಪ ನಾವು. ಕ ನಮ್ಮ ಕಣ್ಣು ಮುಂದೆ ನೋಡ್ಬೇಕು ನಾವು ಅವ್ರನ್ನ.
ಇಲ್ಲಿರುವ ಮೇ.
ಆ ಶಿಕ್ಷೆ ಏನು ಅನುಭವಿಸ್ತಾವ್ರೋ ಅದು ಯಾಕೆ ಏನ್ರಿ, ಈ ಅಜ್ಜ ಅವರು ಯಾರು, ಇವರು ಯಾರಮ್ಮ ಅವರು ಅಜ್ಜ.